ಈಗಂತೂ ಪಾನ್ ಕಾರ್ಡ್ ಇಲ್ಲದೆ ಯಾವುದೇ ಹಣಕಾಸು ವ್ಯವಹಾರ ನಡೆಸಲು ಸಾಧ್ಯವಿಲ್ಲ. ಪಾನ್ ಕಾರ್ಡ್ನಲ್ಲಿ ನಮ್ಮ ಹಣಕಾಸಿನ ಪ್ರತಿ ವ್ಯವಹಾರವೂ ದಾಖಲಾಗಿರುತ್ತೆ. ಬ್ಯಾಂಕ್ ಅಕೌಂಟ್ನಿಂದ ಹಿಡಿದು ಬಿಸ್ನೆಸ್ವರೆಗೂ pan card ನೀಡಲೇಬೇಕು. ಹೀಗಿರುವಾಗ ಕೇಂದ್ರ ಸರ್ಕಾರ pan card two point O ಯೋಜನೆಯನ್ನ ಜಾರಿಗೆ ತರಲು ಸಿದ್ಧತೆ ನಡೆಸಿದೆ. ಹಳೆಯ ಪ್ಯಾನ್ ಕಾರ್ಡ್ಗಿಂತ ಹೊಸ ಕಾರ್ಡ್ ಹೆಚ್ಚು ವಿಭಿನ್ನವಾಗಿರುತ್ತೆ. ಸುಮ್ ಸುಮ್ಮನೆ ಅಂತೂ ಪ್ಯಾನ್ ಟೂ ಪಾಯಿಂಟ್ ಓ ಅನ್ನ ಕೇಂದ್ರ ಸರ್ಕಾರ ರೋಲ್ ಔಟ್ ಮಾಡ್ತಿಲ್ಲ. ಇನ್ಮುಂದೆ ಬರುವ ಪಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಇರಲಿದೆ. ಅಷ್ಟೇ ಅಲ್ಲ, ಈ ಕಾರ್ಡ್ ಕೂಡ ಸಿಗಲಿದೆ. ಕ್ಯೂ ಆರ್ ಕೋಡ್ನಲ್ಲಿ ಬಳಕೆದಾರರ ಹೆಸರು, ಹುಟ್ಟಿದ ದಿನಾಂಕ, ಪ್ಯಾನ್ ಸಂಖ್ಯೆ ಮತ್ತು ಇತರ ವಿವರಗಳು ಎನ್ಕ್ರಿಪ್ಟ್ ಆಗಿರುತ್ತೆ. pan card ದುರ್ಬಳಕೆ ಹಾಗೂ ಸೆಕ್ಯೂರಿಟಿ ಹೆಚ್ಚಿಸುವ ಸಲುವಾಗಿ PAN card two point O roll out ಆಗ್ತಿದೆ. ಸರ್ಕಾರ ಏನೋ pan card two point O ಜಾರಿಗೆ ತರಲು ಸಿದ್ಧತೆ ಮಾಡ್ತಿದೆ. ಆದರೆ ಸದ್ಯ ಇರುವ ಹಳೆಯ ಪ್ಯಾನ್ ಕಾರ್ಡ್ ಕಾರ್ಯನಿರ್ವಹಿಸುತ್ತಾ ಅಥವಾ ಪಾನ್ ಇರುವವರು ಹೊಸದಾಗಿ pan card ಮಾಡಿಸಿಕೊಳ್ಬೇಕಾ ಎಂಬ ಹಲವು ಪ್ರಶ್ನೆಗಳು ಈಗ ಎದ್ದಿದೆ. ಅದಕ್ಕೂ ಕೂಡ ಕೇಂದ್ರ ಸರ್ಕಾರ ಉತ್ತರವನ್ನ ಕೊಟ್ಟಿದೆ. ಹಳೆ ಪಾನ್ ಕಾರ್ಡ್ ಇರುವವರು ಕೂಡ ಹೊಸ ಯೋಜನೆಯಿಂದ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಹಳೆ ಪಾನ್ ಕಾರ್ಡ್ ಕಾರ್ಯನಿರ್ವಹಿಸುತ್ತೆ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಕೇಂದ್ರ ಸರ್ಕಾರ pan card two point O ಜಾರಿಗೆ ಮಾಡ್ತಿರೋದು ಅಷ್ಟೇ ಅಲ್ಲ, ಹಳೆ ಬಳಕೆದಾರರಿಗೆ ಕ್ಯೂ ಆರ್ ಕೋಡ್ನ ಹೊಸ ಪಾನ್ ಕಾರ್ಡ್ ಉಚಿತವಾಗಿ ನೀಡಲು ನಿರ್ಧರಿಸಿದೆ. ಹೀಗಾಗಿ ಹೊಸ ಕಾರ್ಡ್ಗೆ ಅರ್ಜಿ ಹಾಕೋರು ಶುಲ್ಕ ಪಾವತಿಸುವ ಅಗತ್ಯವಿಲ್ಲ. ಎಲ್ಲ ಪಾನ್ ಕಾರ್ಡ್ಗಳು ಉಚಿತವಾಗಿಯೇ ಕೇಂದ್ರ ಸರ್ಕಾರವು ಅಪ್ಗ್ರೇಡ್ ಮಾಡಿ ಸಾರ್ವಜನಿಕರಿಗೆ ವಿತರಣೆ ಮಾಡಲಿದೆ. ಇದಕ್ಕೆ ಸೂಕ್ತ ಮಾಹಿತಿಗಳೊಂದಿಗೆ ಬಳಕೆದಾರರು ಆದಾಯ ತೆರಿಗೆ ಇಲಾಖೆ ವೆಬ್ಸೈಟ್ನಲ್ಲಿ ಹೊಸ ಪಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಿದೆ.